Hi friends, welcome to my channel. ಒಂದು ಸುರತ್ಕಲ್ ಬಂಟರ ಭವನೋಡು ಆತಿನಿ.
ಎಷ್ಟೋ ನಮ್ಮ ಮನೆಗಳಿಂದ ಅಡುಗೆಗಳು ಬಂದಿದೆ ಆ್ಯಂಡ್ ನಮ್ಮ ಅತಿಥಿಗಳು ಕೂಡ ಅದನ್ನು ಸ್ವೀಕರಿಸಿ ಹೋಗ್ತಾರೆ.
ನಮಸ್ತೆ ಎಲ್ಲರಿಗೂ. ಇವತ್ತು ನಿಮ್ಮ ಡಿಶ್ ಮೇನ್ ಏನಂದ್ರೆ ಪ್ರೆಸೆಂಟೇಷನ್, ಕರೆಕ್ಟ್? ಡಿಶ್ ಅಲ್ಲಿ ಮನೆಯಲ್ಲಿ ಮಾಡಿದ ಅಡಿಗೆ ಮನೆಯಲ್ಲಿ ಮಾಡುವುದಾದ ಹೇಳಿದ್ರೆ ಇಲ್ಲಿ ನೀವು ತಂದು ಪ್ರೆಸೆಂಟ್ ಮಾಡಿದ್ದೀರಿ. ಸೊ ನಾವಿಲ್ಲಿ ಟೇಸ್ಟ್ ಮಾಡ್ತೇವೆ. ಟೇಸ್ಟ್ ಮಾಡುವಾಗ ನಮಗೆ ನಾವು ಒಂದು ಆ ವಿಷಯದಲ್ಲಿ ಒಂದು ಮಾರ್ಕ್ಸ್ ಕೊಡ್ತೇವೆ, ಅದು ಟೇಸ್ಟ್ ಮೇಲೆ. ಕರುನಾಡ ಸ್ವಾದ ಅಂತ ಬರ್ತದೆ. ಅಂದ್ರೆ ಕೆಲವರು ಬೇರೆ ಬೇರೆ ಕುಕಿಂಗ್ ಆಯಿಲ್, ನಿಮಗೆ ಹೇಳಿದ ಹಾಗೆ ಫ್ರೀಡಮ್ ಕುಕಿಂಗ್ ಆಯಿಲ್ ಬಳಕೆ ಮಾಡಬೇಕಂತ ಹೇಳಿದ್ದಾರೆ. ಅದಕ್ಕೆ ಸಹ 10 ಪಾಯಿಂಟ್ ಕೊಡಲಾಗುವುದು.
ಒಂದು ಪ್ರೋಗ್ರಾಮ್ ವಿಜಯ ಕರ್ನಾಟಕದಕುಲು ಕರುನಾಡ ಸ್ವಾದ ಪಂದ್ ಪ್ರೋಗ್ರಾಮ್ ಮಲ್ತಿದ್ದೀನಿ. ಒಂದು ಕುಕ್ಕಿಂಗ್ ಫ್ರೀಡಮ್ ಆಯಿಲ್ ಮಲ್ಪರೆ, ಈ ಇಲ್ಲಡ್ ಮಲ್ತುದು ಉಂದೆನ್ ಮಲ್ತ್ ಕೊನರೆ, ಕೊನೊದು ಸರ್ವ್ ಮಲ್ಪರೆ. ಜಡ್ಜಸ್ ಟೇಸ್ಟ್ ಮಂತೊಂದುಲ್ಲೆರ್ ಎನ್ನ ಮಲ್ದಿನ ತೆನಸುನು. ಯಾನ್ ಶೇಮಿಗೆ ಸೀರಲ ಮುಂಚಿದ ಬೋಂಡಲ ಮಲ್ದಿನಿ, ಸ್ಟಫಿಂಗ್ ಬೋಂಡ. ಅಂಚ ಮಸ್ತ್ ಜನ ಇತ್ತೆರ್, ಮಸ್ತ್ ಜನ ಪಾರ್ಟಿಸಿಪೇಟ್ ಮಲ್ದೆರ್. ಇಂಕೊಂಜಿ ಚಾನ್ಸ್ ತಿಕ್ಕುಂಡು, ಅಂಚ ಮಲ್ತೆ ಅಲ್ಲ. ಮಾತೆರ್ಲ ಇಂಚ ಸಪೋರ್ಟ್ ಮನ್ಪುಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ತುಲೆ ಲಾಸ್ಟಿಗೆ ಎಂಕಲೆಗ್ ಒಂಜಿ ಸರ್ಟಿಫಿಕೇಟ್ಲ ತಿಕ್ಕುದುಂಡು ಮಲ್ತಿನೆಕ್. ತುಲೆ ಕೆಲವು ಐಟಮ್ ಪೂರ ಮಲ್ತ್ ಕಂದೆರ್. ಎಕ್ಸುದಕಲ್ನ ಒಂಜಿ ಸ್ಕ್ರಬ್ ಬೊಕ್ಕ ಒಂಜಿ ಸರ್ಟಿಫಿಕೇಟ್ ಟಿಫಿನ್ ತಿಕ್ಕುದುಂಡು ಲಾಸ್ಟಿಗ್ ಪ್ರೋಗ್ರಾಮ್ ಆಯಿ ಬೊಕ್ಕ. ತುಲೆ ಅಂಚೆನೆ ಸಪೋರ್ಟ್ ಮಲ್ತೊಂದುಪ್ಪುಲೆ. Thank you.